ಹಾಗೆ ನಮ್ಮ ಸೀಮೆ ದೇವಸ್ಥಾನ, Sullia ಸೀಮೆ ದೇವಸ್ಥಾನ, THODIKANA ದೇವಸ್ಥಾನದಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯ ಬಗ್ಗೆ ಒಂದು ವರದಿ ಬಂದಿದೆ. ಅದು ನಮ್ಮ ಏಳನೇ ಪುಟದಲ್ಲಿ ಈ ವಾರದಲ್ಲಿ ಬಂದಂಥ ವಿಚಾರ.
ಹ್ಞೂ ಈಗ ಅಲ್ಲಿ ಅವರು ಸಂಪರ್ಕದಲ್ಲಿದ್ದಾರಾ?
ಇದರ ಬಗ್ಗೆ ಮಾತಾಡೋದಿದ್ರೆ ಏನು ಸರ್? ಇಲ್ಲ, ಬರಬೇಕಷ್ಟೇ.
ಈಗ ಬ ಅವರು ತೀರ್ಥರಾಮ ಉಳುವಾರು ಅವರು ಪರ್ಣೋಜಿ ಅವರು ಈಗ ಇಲ್ಲಿ ಅಲ್ಲಿಯ ಅಲ್ಲಿ ಕೇಶವ ಅಂತ ಹೇಳುವವರಿಗೆ ಉಳುವಾರು ಫ್ಯಾಮಿಲಿಯವರಿಗೆ ಈಗ THODIKANA ದೇವಸ್ಥಾನ ಸೀಮೆ ದೇವಸ್ಥಾನ, ಅದರಲ್ಲಿ ಮೊಕ್ತೇಸರಿಗೆ ಉಳುವಾರು ಫ್ಯಾಮಿಲಿಯವರಿಗೆ ಇದೆ ಕೊಡಬೇಕು ಅನ್ನುವಂಥ ಒಂದು ವ್ಯವಸ್ಥೆಗಳು ಇರುವುದರಿಂದ ಅಲ್ಲಿ ಪ್ರತಿ ಬಾರಿ ಕೂಡ ಇವರೇ ಆಗ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಮಹಾಬಲಗೌಡರು ಉಳುವಾರು ಮಹಾಬಲಗೌಡರು ಮುಕ್ತೇಸರಾಗಿದ್ದರು, ಆನಂತರ ಅವರ ಮಗ ಕಿಶೋರ್ ಅವರು ಮುಕ್ತೇಸರಾಗಿದ್ದರು.
ಹ್ಞೂ ಹೌದು.
ಆಮೇಲೆ ಕಳೆದ ಸರ್ತಿ ಇವರು ಅಲ್ಲ ಕೇಶವ ಕೊಳಲಮೂಲೆ ಅವರು ಉಳುವಾರು ಮನೆತನದವರೇ, ಅವರು ಮುಕ್ತೇಸರಾದರು.
ಮೋಹನ್ ಕೊಳಲ್ಮೂಲೆ. ಹೌದು ಹೌದೌದು.
ಅವರ ಮುಕ್ತೇಸರಕ್ಕೆ ಇವರು ತೀರ್ಥರಾಮರು ಕೂಡ ಪ್ರಯತ್ನ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಈ ಬಾರಿ ಕೂಡ ಅವರು ಅರ್ಜಿ ಹಾಕಿದ್ದಾರೆ. ಅರ್ಜಿ ಇವರ ಅರ್ಜಿಯ ಬದಲಾಗಿ ಬೇರೆಯವರನ್ನು ಯಾವುದೇ ಕೇಶವರನ್ನು ಮತ್ತೆ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ ಅನ್ನುವಂಥದ್ದು ಮೊನ್ನೆ ಅವರ ಪತ್ರಿಕಾಗೋಷ್ಠಿ ಆರೋಪ.
ಹೌದು.
ಹಾಗೆ ಅವರು ಫೋನಿಗೆ ಸಿಗ್ತಾರಾದರೆ ಅವ್ರ ಹತ್ರ ಮಾತಾಡಬೇಕು.
ಎಸ್ ಸರ್, ಎಸ್ ಸರ್. ಈಗ ತೀರ್ಥರಾಮ ಪರ್ನೋಜಿ ಅವರು ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಹಾಂ, ಸಂಪಾದಕರಿದ್ದಾರೆ, ಮಾತಾಡಿ.
ತೀರ್ಥಣ್ಣ
ಹಲೋ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಈಗ ನಿಮ್ಮ ಏನು ಆ್ಯಕ್ಚುಲಿ ಹೇಗೆ ನೀವು ನೀವಿಗೆ ಸಿಕ್ಕಿತ್ತಲ್ಲ ಅಂತೇಳಿ ಅಥವಾ ಹೇಗೆ?
ಹಾಂ, ಯಾವುದು?
ಈಗ ಮೊಕ್ತೇಸರಿಗೆ ನೀವಿಗೆ ಸಿಕ್ಕೋಕು ಅಂತ ನೀವು ಹೇಳೋದಾ, ಯಾವ ರೀತಿ ಹೇಗಿದೆ?
ಇಲ್ಲ ಇಲ್ಲ, ಅದು ವಿಚಾರ ಹೇಗೆ ಅಂತ ಹೇಳಿದ್ರೆ, ಕೇಶವನ ಈ ಹಿಂದೆ ನಾನೇ ಮಾಡುದು. ಈಗ ನನಗೆ ವಯಸ್ಸಾಯ್ತು, ಹಾಗೆ ಕಾರಣ ನನಗೆ ಅವಂಗಿನ್ನು ಮುಂದೆಗೆ ಉಳುವಾರಿ ಹೇಳಿ ಹೋಗಕ್ಕೆ ಸಾಧ್ಯತೆ ಉಂಟು.
ಹ್ಞೂ
ನನಗೆ ವಯಸ್ಸಾದ ಮೇಲೆ ಆಗ ಕೊನೆ ಒಂದು ಕ ವಯಸ್ಸು ಟೈಮಲ್ಲಿ ಒಂದು ದೇವರ ನಮ್ಮ ಹಿರಿಯವು ಮಾಡಿದ ಸೇವೆನ ಮಾಡು ಅಂತ ಹೇಳುವ ಒಂದು ಆಸೆ ನನ್ನ ಹತ್ರ.
ಅಲ್ಲ, ಹಿಂದೊಮ್ಮೆ ನೀವು ಹಾಕು ಅಂತ ಹೇಳಕ್ಕ ನಿಮ್ಮ ನೀವು ಬೇಡ ಅಂತ ನೀವೇ ಹೇಳ್ದ?
ಅಲ್ಲಲ್ಲ, ನಾನೇ ಕರ್ಕೊಂಡೋಗಿ ಅವನನ್ನೇ ಮಾಡುದು.
ಅದೇ ಅದೇ ನೀವು ಬೇಡ ಅಂತ ಹೇಳಿದೆ ಯಾಕೆ ಅಂದು?
ಇಲ್ಲ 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 ಇಲ್ಲ, ಅದು ನನಗೆ ಬೇರೆ ಸಮಸ್ಯೆ ಇತ್ತು ಆ ಪೀರಿಯಡ್ಲಿ ಅಣ್ಣ.
ಹಾಂ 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 ಈಗೆಂತ ಮತ್ತೆ ಹೇಳಿದರೆ ಎಂಥದ್ದು ಬೇರೆಯವರು ತಪ್ಪಿಸ್ತವಳ ಅಂತ?
ಹಾಂ, ಹಾಗೆ ಬೇರೆ ಏನಿಲ್ಲ ವಿಷಯ. ಅಲ್ಲ, ಅವ ಅವ ಅದು ಇನ್ನು ಮುಂದೆಗೆ ನೀವು ಆಗಿ ಅಂತೆಲ್ಲ ಹೇಳದ ಕಾರಣ ಅವನ ಒಪ್ಪಿಸಿ ಆ ಥರಲ್ಲಿ ಆದ್ದಣ್ಣ.
ಹಾಂ ಹಾಂ
ಹಾಂ,
ಹಾಂ ಈಗ ಏನಾದೆ ಈ ಸರ್ತಿ ಏನಾಗ್ಬಿಟ್ಟು
ಈಗಂದರೆ ನಾ ಮೊನ್ನೆ ಪತ್ರಿಕಾಗೋಷ್ಠಿ ಕರೆದೊಳೆ, ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ದೇವರ ಸಾಕ್ಷಿಯಾಗಿ.
ಅದು ನೋಡಲೆ ನೋಡಲೆ ಅಂದರೆ ಪತ್ರಿಕಾಗೋಷ್ಠಿ ಮಾಡುವಂಥ ಅವಶ್ಯಕತೆ ನಿಮಗೆ ಯಾಕೆ ಬಾತು ಅಂತ?
ಯಾಕೆಂದರೆ ಅದರಲ್ಲಿ ಅನ್ಯ ಕೋಮಿನವರೆಲ್ಲ ಹಿಡ್ಕೊಂಡು ಇವು ವ್ಯವಹಾರ ಮಾಡುದು ನಮಗೆ ಭಾರಿ ನೋವಾಗ್ತು. ನಮ್ಮದು ಹಿಂದೂ ಒಂದು ದೇವಾಲಯ, ನಾವಿಗೆ ಪಾರ್ಟಿ ಪಕ್ಷದಲ್ಲಿ ಎಲ್ಲೋ ಓಳುವ ನನ್ನ ನಾನೇ ಅದಕ್ಕೆ ಪ್ರವೇಶ ಹಾಕುದು ಹೇಳೋ ವಿಷಯದಲ್ಲಿ ಅನ್ಯ ಕೋಮಿನವು ಸರ್ವ ಪಕ್ಷಾತೀತ ನೆಲೆಯಲ್ಲಿ ಒಮ್ಮೆ ಅವ ಹೋಗುದು ಹೇಳೋ ವಿಷಯದಲ್ಲಿ ನನಗೆ ಸಹ ಭಾರಿ ಪ್ರಾರ್ಥನೆ ವಗೈರೆಲ್ಲ ಮಾಡಿದ್ದು.
ಹ್ಞೂ ಹ್ಞೂ
ಆದರೂ ಇವು ಬೆಂಗಳೂರು ಎಲ್ಲ ಹೋಗ್ಕೊಂಡು ರಾಜಕೀಯ ಮಾಡಿಕೊಂಡು ಇದು ನಂಗೆ ಭಾರಿ ನೋವಾಗುತ್ತಣ್ಣ. ಹಂಗೆ ನಾ ಪತ್ರಿಕಾಗೋಷ್ಠಿ ಮಾಡಿ ಸಾಮಾನ್ಯ ಜ
ಅಂದರೆ ಈಗ ನೀವು ನೀವಿಗೆ ಸಿಕ್ಕಿಕ್ಕಿಲ್ಲ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಬಂದುಟಾ?
ವಾ
ನೀವಿಗೆ ಸಿಕ್ಕಿಕ್ಕಿಲ್ಲ ಅಂತೇಳಿ ಮನಸ್ಸಲ್ಲಿ ಬಂದುಟಾ?
ಸಿಕ್ಕಿಕಿಲೆ ಅಂತ ಹೇಳುವ ವಿಷಯ ಅಲ್ಲ ಅಣ್ಣ. ನಾ ಬ ನಾನು ಭಾರಿ ಪ್ರಯತ್ನ ಪಟ್ಟೆ. ಇದು ಸಿಕ್ಕಿದವರೆಲ್ಲ ಕರ್ಕೊಂಡು ಹೋಗ್ಕೊಂಡು ಆ ಥರ ಮಾಡುದು ನಂಗೆ ಭಾರಿ ನೋವಾಯ್ತು ಮನಸ್ಸಿಗೆ.
ಹಾಂ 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 ಹಾಂ
ಆಗ ಇದು ಊರಿನ ಜನರಿಗೆ ಗೊತ್ತಾಗಲಿ ಹೇಳುವ ವಿಷಯದಲ್ಲಿ ಆ ಥರ ಮಾಡುದು.
ಹಾಂ
ಅಂದರೆ ನಮ್ಮ ಹಿನ್ನೆಲೆ, ಕ್ಷೇತ್ರದ ಹಿನ್ನೆಲೆ ಎಲ್ಲವಕ್ಕೆ ಗೊತ್ತುಂಟು. ಈಗ ಉದಾಹರಣೆಗೆ THODIKANA ಕ್ಷೇತ್ರದಲ್ಲಿ Sullia ಸೀಮೆಗೆ ಸಂಬಂಧಪಟ್ಟವು ಅವ ಅದ ಇವ ಅದ ಅಂತೇಳಿ ವ್ಯವಸ್ಥೆ ಮಾಡ್ರೆ ಜನರಿಗೆ ಗೊತ್ತಾದು.
ಹ್ಞೂ ಹ್ಞೂ ಹ್ಞೂ
ಇದು ಏನೇನೋ ರಾಜಕೀಯ ಮಾಡಿಕೊಂಡು ಈ ನಮ್ಮ ದೇವಸ್ಥಾನದ ಆಚಾರ ವಿಚಾರಗಳ ಅದರ ಇದರ ಹಾಳು ಮಾಡಿಕೊಂಡು ಇವು ಈ ತರ ಮಾಡುವಂತಾದ್ರೆ ಎಂತ ಅಣ್ಣ ರಾಜಕೀಯ?
ಹಾಂ ಹಾಗೆ ಹಾಗಂದರೆ ಪಕ್ಷದ ಒಳಗೆ
ಹಾ, ಪಕ್ಷದ ಹಲೋ,
ನೀವು ಕೂಡ ಕಾಂಗ್ರೆಸ್ ಪಕ್ಷದವ.
ನಾ ಕಾಂಗ್ರೆಸ್ ಸಕ್ರಿಯ ದುಡಿಯವ ಸಾಧಾರಣ ಜನಾರ್ದನ.
ಈಗ ಈಗ ಯಾರಿಂದ ಆಕೆ ಪ್ರಾರ್ಥನೆ ಮಾಡ್ತಾಳೋ ಅವು ಕೂಡ ನಿಮ್ಮ ಪಕ್ಷದವೇ?
ಹೌದೌದು ಹೌದು, ಅವು ಸ್ವಲ್ಪ ಹತ್ತೈತವಳು ಹಾಗೆ ಅಲ್ಲ.
ಹಾಂ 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 ಹಾಗೆ
ನಾ ಜನಾರ್ದನ ಪೂಜಾರಿಗ ಫಸ್ಟ್ ಇಲೆಕ್ಷನ್ಗೆ ಎಂ ಪಿ ಇಲೆಕ್ಷನ್ಗೆ ನಿಲ್ಲಿಕ್ಕೆ ಹಾಕನ ಅವರ ಸಮಕ್ಷಮ ಅರ್ತೊಳ್ಳಿ ನಾ ಇದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿ ಅದು ಎಲ್ಲ ಜಾತಿ ಮತ ಎಲ್ಲವಕ್ಕೆ ಗೊತ್ತುಂಟು.
ಹಾಂ ಹಾಗೆ
ನಾವು ಫೀಲ್ಡನ್ನು ಮಾಡ್ತಾವಳು ಇಲೆಕ್ಷನ್ಗೆ ಹಾಕನ.
ಹಾಂ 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 ಸರಿ ಸರಿ, ಅದು ಅದು ತೀರ್ಥಣ್ಣ.
ಮತ್ತೆ ನಂಗೆ ವಯಸ್ಸತ್ತು ನೋಡಿ, ಆಗ ಅವ ಅವಂಗೆ ಹೇಳಿದ ಮಾತಿತ್ತು.
ಹಾಂ
ಅವ ಶಿ ಅದು ಅವ ಒಪ್ಪಿತೇಳೆ. ನಾ ಅಂದರೆ ನಾ ಬೇರೆ ಬೇರೆ ತರವಾಡು ಅದು ಇದು ಅಂತ ಹೇಳಿಕೊಂಡು ನಾ ದೈವ ದೇವರುಗಳ ವ್ಯವಸ್ಥೆಗೆಲ್ಲ ಭಾರಿ ತರವಾಡುಗಳಲ್ಲಿ ಭಾಗವಹಿಸಾಳೆ.
ಹ್ಞೂ ಹಾಂ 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 ಹಾಂ
ಆದ ಕಾರಣ ನಂಗೆ ನಾ ಈಗ ನೀ ಇನ್ನು ಇನ್ನೊಂದು ಪೀರಿಯಡ್ಗೆ ನಮ್ಮ ಸರ್ಕಾರ ಬಂದರೆ ನಾ ವ್ಯವಸ್ಥೆ ಅಂತೇಳಿ ಅವನ ಒಪ್ಪಿಸಿ ಲಾಸ್ಟಿಗೆ ಆದುತ ಒಪ್ಪಿ.
ಹಾಂ
ಅದು ಒಪ್ಪಿ ಮಾತ್ರ ಅಲ್ಲಣ್ಣ, THODIKANA ಪಾಷಾಣ ಮೂರ್ತಿನಲ್ಲಿ ಸಮ್ಮನ ಕೋಲ ಏನೇ ವ್ಯವಸ್ಥೆ ಆದರೂ ಅವ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಆಡಳಿತ ಅದೇ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಆಗಿತ್ತು.
ಹಾಂ ಹ್ಞೂ ಹ್ಞೂ ಹಾಂ
ಆ ಸಂದರ್ಭದಲ್ಲಿ ಅಲ್ಲಿನ ಇದು ನಾ ಹೋಗ ಇದ್ದವರು ನನ್ನ ಮನೆಗೆ ಅಗೆಲು ತಂದು ಸಮೇತ ಕೊಡ್ತಿದ್ರು.
ಹಾಂ
ಅವನ ಅವನ ಅವ ನಿಜವಾಗಿ ಅಪ್ಲಿಕೇಶನ್ ಹಾಕಿದ್ದಲೆ.
ಹಾಂ
ನಾ ಬಂದರೆ ಏನೋ ಅಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು ಜನರು ಇವ ಅದರ ಒಳಗೆ ಬಾಕಿ ಬತ್ತು ಅಂತ ಏನೋ ಅವರ ಸ್ವಾರ್ಥ ಇದ್ದಿರುದು.
ಓ ಹಾಗೆ.
ಹಾ.
ಹಾಂ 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 ಸರಿ, ಅದು ಅದು ತೀರ್ಥಣ್ಣ, ಧನ್ಯವಾದ.
ಎಸ್, ಓಕೆ ಓಕೆ, ಧನ್ಯವಾದಗಳು ತೀರ್ಥರಾಮ ಪರ್ನೋಜಿ ಅವರಿಗೆ. ಓಕೆ, ಯಾಕೆಂತ ಹೇಳಿದರೆ ಭಾಳಷ್ಟು ಅವರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಪಕ್ಷದವರಿಂದಲೇ ನಮಗೆ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು.
ಈಗ ಅವರು ಈ ಕಡೆ ಇನ್ನೊಬ್ಬರು ಇನ್ನೊಂದು ಅಲ್ಲಿ ಅವರ ಎದುರು ಇನ್ನೊಬ್ಬರು ಕೇಶವರು ಸಂಪರ್ಕದಲ್ಲಿದ್ದಾರೆ.
ಹೌದು, ನೋ ಟ್ರೈ ಮಾಡ್ತಾ ಇದ್ದೇವೆ, ಸಿಗ್ತಾ ಇಲ್ಲ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ.
ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.